ಸರಿಯಾಗಿ ಲೈಟ್ ನೀಡುವಂತೆ ರಸ್ತೆ ತಡೆದು ಪ್ರತಿಭಟಿಸಿದ ಗ್ರಾಮಸ್ಥರು. ಇಂದು ರಾಯಬಾಗ್ ತಾಲೂಕಿನ ನಿಡಗುಂದಿ ಗ್ರಾಮದಲ್ಲಿ ಬೇಸಿಗೆ ಬರುವ ಮುನ್ನವೇ ಈ ಗ್ರಾಮದಲ್ಲಿ ಪದೇ ಪದೇ ಕರೆಂಟ್ ತೆಗೆಯುತ್ತಿದ್ದು, ಹೆಸ್ಕಾಂ ವಿರುದ್ಧ ನಿಡಗುಂದಿ ಗ್ರಾಮದ ಜನರು, ರೈತರು, ಮುಖಂಡರುಗಳು ರಾಯಬಾಗ್ ಹಾರುಗೇರಿ ರಸ್ತೆ ಬಂದ್ ಮಾಡಿ ಹೆಸ್ಕಾಂ ವಿರುದ್ಧ ಘೋಷಣೆ ಕೂಗುತ್ತಾ ಅಧಿಕಾರಿಗಳ ವಿರುದ್ಧ ಗುಡುಗಿದರು.
ನಮಸ್ಕಾರ.
ಸರ್, ಏನು ವಿಷಯ ಸರ್? ಇವಾಗ ಸ್ಟ್ರೈಕ್, ನಡು ರಸ್ತೆಯಲ್ಲಿ ನಿಂತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಏನ್ ಕಾರಣ ಸರ್?
ಕಾರಣ ಅಂದ್ರೆ ರೀ, ಸರ್ಕಾರದವರು ಆದೇಶ ಮಾಡಿದ ಪ್ರಕಾರ ಸಂಜೆ 6ರಿಂದ ಬೆಳಗ್ಗೆ 6 ಗಂಟೆವರೆಗೆ ಇವರು ಸಿಂಗಲ್ ಪೇಸ್ ವಿದ್ಯುತ್ ಕೊಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಆದೇಶ ಮಾಡಿ ಒಂದು ತಿಂಗಳಾಯ್ತು. ಅದನ್ನ ಯಾರು ಯಾಕೆ ಮಾಡಿದಾರೆ ಅಂದ್ರೆ, ಬರುವ ನಮ್ಮ ಎಲ್ಲ ಬಡ ವಿದ್ಯಾರ್ಥಿಗಳು, ತೋಟಪಟ್ಟಿಯಲ್ಲಿರುವ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡೋಗೋಸ್ಕರ, SSLC, PUC ಹಾಗೂ ಡಿಗ್ರಿ ವಿದ್ಯಾರ್ಥಿಗಳ ಅಭ್ಯಾಸ ಮಾಡೋ ಸಲುವಾಗಿ ಸರ್ಕಾರನ ಆದೇಶ ಮಾಡೈತಿ. ಆ ಆದೇಶನ ಇವರು ಒಟ್ಟ ಪಾಲನೆ ಮಾಡ್ತಾ ಇಲ್ಲ. ಒಂದು ತಿಂಗಳಾಯ್ತು. ಸತತವಾಗಿ ನಾವು 8-10 ದಿವಸ ಅವ್ರ ಜೊತೆ ನಾವು ಮಾತುಕತೆ, ಅವ್ರ ಜೊತೆ ಹೋರಾಟ ಮಾಡಿದ್ರು ಕೂಡ ಕಿಂಚತ್ತು ಇಲ್ಲಿವರೆಗೆ ಅವ್ರು ಕಿಮ್ಮತ್ತು ಕೊಟ್ಟಿಲ್ಲ. ಅದಕ್ಕೆ ನಾವು ಇವಾಗ ಸರ್ಕಾರ ಪರವಾಗಿನ ನಾವು ಈಗ ಅಧಿಕಾರಿಗಳಿಗೆ ಧಿಕ್ಕಾರಕ್ಕೆ ಹೋಗೋ ಸಲುವಾಗಿ ಆ ಅಧಿಕಾರಿಗಳಿಗೆ ಒಂದು ಏನಾದರೂ ಒಂದು ನಾವು ಏನು ತಪ್ಪು ಮಾಡ್ಯಾರಲ್ಲ, ಅದಕ್ಕೆ ಶಿಕ್ಷೆ ಆಗುವವರೆಗೆ ನಾವು ಈ ರಸ್ತೆ ರೋಕ ನಾವು ಬಿಡಂಗಿಲ್ಲ. ಯಾಕಂದ್ರೆ ಸರ್ಕಾರಕ್ಕೂ ಕಿಮ್ಮತ್ತಿಲ್ಲ, ನಮ್ಮ ಬಡವ್ರಿಗೆ ಕಿಮ್ಮತ್ತಿಲ್ಲ ಅಂತ ಈ ಅಧಿಕಾರಿಗಳಿಗೆ ನಮಗೆ ಬೇಡ ಆಗ್ಯಾರ. ಅದರ ಸಲುವಾಗಿ ನಾವು ಈಗ ರಸ್ತೆ ರೋಕೋ ಮಾಡಿದ್ವಿ. ನಾವು ಒಂದು ಬೇರೆ ಯಾವ ಉದ್ದೇಶ ಇಲ್ಲ. ನಮ್ಮ ಬಡವರ ತೋಟಪಟ್ಟಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ರೈತರಿಗೆ, ಯಾಕಂದ್ರೆ ತುಡುಗು ಭಾಳ ಆಗತ್ತಾವ. ಅದರ ಸಲುವಾಗಿ ಮಾನನೀಯ ಗಣನೀಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಆದೇಶ ಮಾಡಿಕೊಟ್ಟಾರ ನಮಗ. ಆದ್ರೆ ಆ ಆದೇಶದ ಕಿಂಚತ್ತು ಇವರು ಇದನ್ನು ಕಿಮ್ಮತ್ತು ಕೊಟ್ಟಿಲ್ಲ. ಅದರ ಸಲುವಾಗಿ ನಾವು ಈಗ ರೋಡ್ ಬಂದು ಹೋರಾಟ ಮಾಡ್ತಾ ಇದ್ದೀವಿ.
ಸೊ ಇದಕ್ಕಿಂತ ಮುಂಚೆ ಏನಾದರೂ ನೀವು ಕಂಪ್ಲೇಂಟ್ ಮಾಡಿದ್ರಾ?
ನಾವು ಇದಕ್ಕಿಂತ ಮುಂಚೆಯಾಗಿ ಮೌಖಿಕವಾಗಿ ಸುಮಾರು ಸಲ ಫೋನ್ದಾಗೂ ಮಾತಾಡಿದೀವಿ. ಕೊನೆಯದಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಈಗಾಗಲೇ 4 ದಿನ ಮುಂಚಿತನ ಅವರಿಗೆ ನಾವು ಮನವಿ ಪತ್ರ ಕೊಟ್ಟು ಬಂದ ಇವತ್ತು ನಾವು ಕೆಬಿ ಅವರಿಗೆ ಕೊಟ್ಟಿದ್ದೀವಿ, ತಹಶೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕೊಟ್ಟು ಬಂದು ನಾವು ಇವತ್ತ ಇಲ್ಲಿ ಸತ್ಯಾಗ್ರಹನ ರೋಡ್ ರಸ್ತೆ ರೋಕನ
ಎಚ್ಚರಿಕೆ ಕೊಟ್ಟು
ನಿಮಗೆ ಏನು ಉತ್ತರ ಕೊಡ್ತಾರೆ ಸರ್ ಕೇಳಾಕ ಹೋದ್ರ?
ಮಾಡ್ತಾ ಇದೀವಿ. ಕೇಳಕ್ ಹೋದ್ರ ನಾಳೆ ಕೊಡ್ತೀವಿ, ನಾಡ್ದು ಕೊಡ್ತೀವಿ ರೀ, ನಮ್ಗೆ ಇನ್ನೂ ಟೈಮ್ ಬೇಕು ಅಂತಾರ. ಈಗ ಬರುವ PUC ವಿದ್ಯಾರ್ಥಿಗಳ ಪರೀಕ್ಷೆ 1 ತಾರೀಕು ಐತಿ. ಆ ಪರೀಕ್ಷೆಗೆ ನಾವು ಕೆಬಿ ಅವರು ಹೋಗ್ಕೊಂಡ್ರ ಅವ್ರ ಅಥವಾ ನಮ್ಮ ಮಕ್ಕಳು ಕೊಂಡ್ಬೇಕು? ನಮ್ಮ ಮಕ್ಕಳು ಕೊಂಡ್ಬೇಕಾದ್ರೆ ಅವ್ರ ಅಭ್ಯಾಸನ ಮಾಡಿಲ್ಲ ಅಂದ್ರೆ ಹೆಂಗೆ ಕೊಂಡೋಗ್ ಸಾಧ್ಯ ಐತಿ? ನಮ್ಮ ಹಳ್ಳಿಯವ್ರದ್ದು ಎಲ್ಲರದು ಬಡ ವಿದ್ಯಾರ್ಥಿಗಳ ಪರ್ಸೆಂಟೇಜ್ ಕಮ್ಮಿ ಆಗ್ತೈತಿ. ಯಾವುದೇ ನಮಗೆ ಸರ್ಕಾರದ ಸೌಲಭ್ಯ, ನೌಕರಿ ಸಿಗಂಗಿಲ್ಲ. ಅದಕ್ಕೆ ಇವರು ಯಾರು ಒಬ್ರು ಎಚ್ಚೆತ್ತುಕೊಳ್ತಾ ಇಲ್ಲ ಕೆಬಿ ಅಧಿಕಾರಿಗಳು. ನಾವು ಏನಾರ ಕೇಳ್ರೆ ಹಾರಿಕೆ ಉತ್ತರ ಕೊಡ್ತೇವೆ ನಾವು ಇಷ್ಟು ದಿವಸ ಅದನ್ನ ಲೈಟ್ ಇವತ್ತಿಂದ ಬೇಕೇ ಬೇಕಂತೇಳಿ ನಮ್ಮದ ಹೋರಾಟ ಇರೋದ, ಅಲ್ಲಿವರೆಗೆ ನಮ್ಮ ರಸ್ತೆ ಬಂದ್ ಇರೋದು ಅಂತೇಳಿ ನಿಮ್ಮ ಮೂಲಕ ನಾ ಅವ್ರಿಗೆ ಕೇಳ್ಕೊತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಜಿನೇಂದ್ರ ಜಯಕುಮಾರ್ ಕೆಂಬಳಪುರ ಅಂತ ನಿಡಗುಂದಿ.
ಸರ್ಕಾರ ಗ್ರಾಮೀಣ ಭಾಗದಲ್ಲಿ ಸತತ ವಿದ್ಯುತ್ ಪೂರೈಸಿ ಅಂತ ಆದೇಶ ಇದೆ ಹಾಗೂ ಪಿಯುಸಿ ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆ ಸಮೀಪಿಸುತ್ತಿದ್ದು, ರಾತ್ರಿ ಹೊತ್ತು ಕರೆಂಟ್ ತೆಗೆದರೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡುವುದು ಹೇಗೆ, ಉತ್ತಮ ಅಂಕ ಗಳಿಸುವುದು ಹೇಗೆ ಎಂದು ಕೆಲ ಕಾಲ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಹೆಸ್ಕಾಂ ಅಧಿಕಾರಿಗಳು ಆಗಮಿಸಿ ಗ್ರಾಮದ ಸಾರ್ವಜನಿಕರು ಅಧಿಕಾರಿಗಳ ಜೊತೆ ರಾತ್ರಿ ಹೊತ್ತು ಸತತ ಕರೆಂಟ್ ನೀಡಬೇಕೆಂದು ಪಟ್ಟು ಹಿಡಿದರು.
ಹಾಂ ಸರ್, ಇವತ್ತು ಸ್ಟ್ರೈಕ್ ಮಾಡುವ ಉದ್ದೇಶ ಸರ್?
ಏನಾಗೈತೆ ಅಂದ್ರೆ ಸರ್, ಈಗ ಬಡಿಗರ್ ಸರ್ ಜೊತೆ ನಾವು ಸರ್ 4 ದಿನದ ಹಿಂದೆ ಬೊಮ್ಮಳ ಸಮಸ್ಯೆ ಬಡಿಗರ್ ಅವರ ಸೆಕ್ಷನ್ ಆಫೀಸರ್ ಅದಾರ ಸರ್.
ಬಡಿಗೇರ್ ಅವರು ಏನಿದ್ದಾರೆ ಸರ್?
ಇಲ್ಲಿ ನಾವು 4 ದಿನದ ಹಿಂದೆ ಬಂದಿದ್ದೀವಿ ಎಲ್ಲ ಬೊಮ್ಮಳದವರು. ಒಂದು ಪಾಟೀಲ್ ತೋಟ, ಒಂದು ಕಿತ್ತೂರಣ್ಣ ತೋಟ. ಕಿತ್ತೂರಣ್ಣ ತೋಟದಾಗ ಲೋಡ ಕಮ್ಮಿ ಐತಿ, ಅಲ್ಲಿ ಕರೆಂಟ್ ನಿಲ್ತಾವ. ಪಾಟೀಲ್ ತೋಟ ನಿಲ್ಲೋದಿಲ್ಲ. ಇದನ್ನ ಎರಡು ಸೆಟ್ ಮಾಡ್ರಿ, ಎರಡು ಲೋಡ್ ಆಗಲ್ದಂಗ ಮಾಡ್ರಿ. ಎರಡು ಕರೆಂಟ್ ನಿಲ್ತು ಅಂದ್ರೆ ಎರಡು ನಿಲ್ಲೆ, ಅದಂದ್ರೆ ಎರಡು ಹೋಲ್ತಂತ ಹೇಳಿದೆವು. ಏನಾಗೈತಿ, ಕಿತ್ತೂರಣ್ಣ ತೋಟ ಚಲೋ ಚಲೋ ಜನ ಅದಾರ, ಅಲ್ಲಿ ಕರೆಂಟ್ ನಿಲ್ಲೋ ವ್ಯವಸ್ಥೆ ಮಾಡಿದಾರ. ಇಲ್ಲಿ ಪಾಟೀಲ್ ತೋಟ ನಿಲ್ಲೋ ವ್ಯವಸ್ಥೆ ಬೊಮ್ಮಳದಾಗ ಮಾಡಿಲ್ಲ. ಅವ್ರ ವಿರುದ್ಧ ನಾವು ಕೆಇಬಿಯಾಗ ಸ್ಟ್ರೈಕ್ ಮಾಡಿದ್ದೆವು. ಇಲ್ಲ ಹಾಕ್ತೀವಿ ಹಾಕ್ತೀವಿ ಅನ್ನತ್ತಾರ, ಒಟ್ಟ ಹಾಕಾಕ್ ತಯಾರಿಲ್ಲ.
ಅಂದ್ರೆ ಟೋಟಲ್ ಆಗಿ ಬಡ ಜನರಿಗೆ ಇವರು ಮಾನ್ಯತೆಯನ್ನ ಕೊಡ್ತಾ ಇಲ್ಲ.
ಇಲ್ಲ, ಮತ್ತು ನಾವು ಏನು ಅಧಿಕಾರಿಗಳಿಗೆ ಹೇಳೋದು ಬಯಸೋದೇನಂದ್ರೆ, ಅವ್ರ ಅಧಿಕಾರಿಗಳು ನಮ್ಮ ರೈತರ ಮನೆಗೆ ಬರಲಿ, ಅವ್ರ ಹುಡುಗರನ್ನ ಕರ್ಕೊಂಡ್ ಬರಲಿ. ಒಂದ್ ದಿವಸ ಅವ್ರು ಊಟ ಬಿ ಹಾಕ್ತಿವಿ, ಊಟ ಮಾಡಿ ಅವ್ರು ಅಭ್ಯಾಸ ಮಾಡಿ ಹೋಗ್ಲಿ ರೈತರ ಮನ್ಯಾಗ ಬಂದು ಕೂತು. ಅವ್ರಿಗೆ ಆಮೇಲೆ ಅವಾಗ ಗೊತ್ತಾಗ್ತೈತಿ.
ಅಂದ್ರೆ ನಿಮಗಾದ ಕಷ್ಟ ಅವ್ರಿಗೆ ಗೊತ್ತಾಗ್ಲಿ ಅಂತ ಹೇಳಿ ನೀವು ಮನವರಿಕೆ ಮಾಡ್ತಾ ಇದ್ದೀರಾ.
ಮನವರಿಕೆ ಮಾಡ್ತೀವಿ.
ತಮ್ಮ ಹೆಸರು?
ಜ್ಯೋತಿಬಾ ಮಾನೆ.
ಹೆಸ್ಕಾಂ ಅಧಿಕಾರಿಗಳು ಹೊಸ ಲೈನ್ ಕಾಮಗಾರಿ ಇರುವುದರಿಂದ ಕರೆಂಟ್ ತೆಗಿತಾ ಇದ್ದು, ಸೋಮವಾರದಿಂದ ಸತತ ಕರೆಂಟ್ ನೀಡುವುದು ಎಂದು ಭರವಸೆ ನೀಡಿದರು. ನಂತರ ಪ್ರತಿಭಟನಾಕಾರರು ಸೋಮವಾರ ಕರೆಂಟ್ ನೀಡದಿದ್ದರೆ ಮುಂದೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.